ತಂಗಿಯ ಸಲುವಾಗಿ ಅಣ್ಣ ತ್ಯಾಗ ಮಾಡಿದ. ನನ್ನ ಸಹೋದರಿ ಮುಕ್ತಾಯಿಯ ಮದುವೆ ಮೊದಲು ಮಾಡಬೇಕು. ನಾನು ಅಣ್ಣನಾಗಿ ತಂದೆ ತಾಯಿಗಳು ನಮ್ಮನ್ನೇನು ಬಿಟ್ಟು ಹೋಗ್ಯಾರ, ಅಂದಿನಿಂದ ನಾನು ನನ್ನ ತಂಗಿಗಾಗಿ ಅಣ್ಣನಾಗಿ, ತಾಯಿಯಾಗಿ, ತಂದೆಯಾಗಿ, ಗುರುವಾಗಿ, ಬಂಧುವಾಗಿ, ಬಳಗವಾಗಿ ನನ್ನ ಅಕ್ಕರೆಯ ಪ್ರೀತಿಯನ್ನ ತೋರೀನಿ. ಅವಳನ್ನ ಅತ್ಯಂತ ಪ್ರೀತಿಯಿಂದ ಬೆಳೆಸೀನಿ. ಅವಳ ಬದುಕಿಗೊಂದು ಕಲ್ಯಾಣ ಮಾಡಿಬಿಟ್ರ ಅಣ್ಣನಾಗಿ ನನ್ನ ಜವಾಬ್ದಾರಿಯನ್ನ ನಾನು ನಿಭಾಯಿಸಿದಂಗ ಆಗ್ತದೆ ಅಂತ ವಿಚಾರ ಮಾಡಿ ಅನುರೂಪನಾಗಿರುವಂತ ವರನಿಗಾಗಿ ಶೋಧವನ್ನು ನಡೆಸ್ತಾನೆ ಅಜಗಣ್ಣ. ನೋಡಿ, ಸಮೀಪದ ಲಕ್ಕುಂಡಿ ಎಂಥ ಆದರ್ಶ ಅಣ್ಣ ತಂಗಿಯರಾಗಿ ಹೋದರು. ಅಣ್ಣ ತಂಗಿಯರ ಸಂಬಂಧ ಜನುಮ ಜನುಮದ ಅನುಬಂಧ ಅಂತ ಹೇಳ್ತಾರೆ ಅಜಗಣ್ಣ ಮುಕ್ತಾಯಿಯ ಕುರಿತಾಗಿ ಬಲ್ಲವರು. ನೋಡಿ, ವರನ ಶೋಧನೆಯಲ್ಲಿ ಇರುವಾಗ ಇಲ್ಲಿ ಲಕ್ಕುಂಡಿ, ಆದರೆ ವರ ಮಲ್ಲಿಕಾರ್ಜುನ ಎಲ್ಲಿಂದ ಬರ್ತಾನೆ ಅಂದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸಳೆಕಲ್ಲು ಅನ್ನುವಂತ ಗ್ರಾಮದಿಂದ ಸಂಕಣ್ಣ ಶಿವದೇವಿಯರ ಮಗನಾಗಿರುವಂತ ಮಲ್ಲಿಕಾರ್ಜುನ ಮುಕ್ತಾಯಿಯ ಕೈ ಹಿಡಿದು ಬಾಳು ಕೊಡುವಂತ ವರನಾಗಿ ಬಂದ. ಸಂಪ್ರದಾಯದಂತೆ ಅಂದಿನ ದಿನಮಾನದೊಳಗ ಹೆಣ್ಣಿಗೆ ಗೌರವವನ್ನು ಕೊಟ್ಟು ಮನೆ ತುಂಬಿಸಿಕೊಳ್ಳುವಂತ ಸತ್ಪರಂಪರೆ ಇತ್ತು. ಹೀಗಿನ ಹಾಗೆ ಹೆಣ್ಣಿನ ಮೇಲೆ ಶೋಷಣೆಯ ಭಾರವನ್ನು ಹಾಕುವಂತ ಕೆಟ್ಟ ವಾತಾವರಣ ಇರಲಿಲ್ಲ. ಬಹಳ ಅನುರೂಪವಾಗಿ ಬಂದಿರುವಂತ ಮಲ್ಲಿಕಾರ್ಜುನ ಮುಕ್ತಾಯಿಯನ್ನು ನೋಡಿದ, ಮೆಚ್ಚಿಕೊಂಡ. ಸರಳ ಸುಂದರವಾಗಿರುವಂತ ಕಲ್ಯಾಣ ಮಹೋತ್ಸವವೂ ಕೂಡ ನಡೆದು ಹೋಗ್ತದೆ. ಇಡೀ ಲಕ್ಕುಂಡಿಯ ದೈವ ಸಹಕಾರವನ್ನು ನೀಡಿ ಹಾರೈಕೆಯನ್ನು ಮಾಡಿ ಮುಕ್ತಾಯಿಯ ಕಲ್ಯಾಣ ಮಹೋತ್ಸವವನ್ನು ಮಾಡಿ ಹಾರೈಸ್ತಾರೆ. ಅವ್ವಾ, 100 ಕಾಲ ಕೀರ್ತಿವಂತಳಾಗಿ ಬಾಳು. ಅಂದು ಮದುವೆಯಾಗುವಾಗ ಪುರದ ಜನರೆಲ್ಲ ತೋರಿರುವಂತ ಸಹಕಾರವನ್ನು ನೋಡಿ ಗಂಡನಾಗಿ ಬಾಳನ್ನು ಕೊಡುವಂತ ಮಲ್ಲಿಕಾರ್ಜುನ ಮನಸ್ಸಿನೊಳಗೆ ಹಿಂಗ ವಿಚಾರ ಮಾಡಿದ್ನಂತೆ, ಎಂಥ ಅಪರೂಪವಾಗಿರುವಂತ ಹೆಣ್ಣನ್ನು ನಾನು ಪಡೆದುಕೊಂಡೆ. ಕಾರಣ, ಇಷ್ಟು ಜನರ ಪ್ರೀತಿಯನ್ನ ಗಳಿಸಿರುವಂತ ಈ ಮಮತಾಮಯಿ ಮುಕ್ತಾಯಿ ನನ್ನ ಬಾಳ ಸಂಗಾತಿಯಾಗಿ ಬರ್ತಾಳೆ ಅಂದ್ರೆ ಅದು ನನ್ನ ಬದುಕಿನ ಸೌಭಾಗ್ಯ ಅಂತ ತಿಳ್ಕೊಂಡು ಮಲ್ಲಿಕಾರ್ಜುನ ಖುಷಿಪಟ್ಟನಂತೆ, ಆನಂದ ಪಡ್ತಾ ಇದ್ದನಂತೆ. ಸಹಜವಾಗಿ ಮದುವೆಯಾದ ಮೇಲೆ ಹೆಣ್ಣು ಹುಟ್ಟಿದ ಮನೆಯನ್ನ ಬಿಟ್ಟು, ತವರು ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೋಗುವಂತಹದ್ದು ಬದುಕಿನ ಸಹಜವಾದ ಸಂದರ್ಭ ಇದು. ಅದಕ್ಕಾಗಿ ಜನಪದ ಗರತಿ ಒಂದು ಮಾತನ್ನ ಹೇಳುವುದನ್ನ ಆ ತ್ರಿಪದಿಯೊಳಗೆ ಕಾಣ್ತೇವೆ. ಆಲಕ್ಕೆ ಹೂವಿಲ್ಲ, ಬೇವಿಗೆ ಸಿಹಿ ಇಲ್ಲ, ಆಲಕ್ಕೆ ಹೂವಿಲ್ಲ, ಬೇವಿಗೆ ಸಿಹಿ ಇಲ್ಲ, ಆಲಕ್ಕೆ ಹೂವಿಲ್ಲ, ಬೇವಿಗೆ ಸಿಹಿ ಇಲ್ಲ, ಜಾಣರ ಮಾತಿಗೆ ಇದಿರಿಲ್ಲ ತಂಗ್ಯಮ್ಮ, ಜಾಣರ ಮಾತಿಗೆ ಇದಿರಿಲ್ಲ ತಂಗ್ಯಮ್ಮ, ಎಣ್ಣಿಗೆ ತವರು ಸ್ಥಿರವಲ್ಲ, ಹೆಣ್ಣಿಗೆ ತವರು ಸ್ಥಿರವಲ್ಲ, ಸ್ಥಿರವಲ್ಲ, ಸ್ಥಿರವಲ್ಲ. ಹೆಣ್ಣಿಗೆ ತವರು ಸ್ಥಿರವಲ್ಲ. ಅವಳು ಹುಟ್ಟಿದ ಮನೆಗೂ ಕೀರ್ತಿಯನ್ನು ತರಬೇಕು, ಕೊಟ್ಟ ಮನೆಗೂ ಕೀರ್ತಿಯನ್ನು ತರಬೇಕು. ಅದಕ್ಕಾಗಿ ಹೆಣ್ಣಿಗೆ ಒಂದು ವಿಶೇಷವಾದ ಪದಪ್ರಯೋಗವನ್ನು ಮಾಡ್ತಾರೆ ಭಾರತೀಯ ಶಾಸ್ತ್ರಗಳಲ್ಲಿ. ಉಭಯ ಕುಲದೀಪಿಕೆ ಹೆಣ್ಣು, ಉಭಯ ಕುಲದೀಪಿಕೆ. ಒಂದು ಕುಲವನ್ನು ಉದ್ಧಾರ ಮಾಡೋದಿಲ್ಲ ಹೆಣ್ಣು, ಉಭಯ ಕುಲಗಳನ್ನು ಉದ್ಧಾರ ಮಾಡ್ತಾಳೆ. ಹುಟ್ಟಿದ ಮನೆಗೆ, ಹೆತ್ತವರಿಗೆ ಸತ್ಕೀರ್ತಿಯನ್ನ ತರುವಂತ ಮಗಳಾದರೆ ಕೊಟ್ಟ ಮನೆಯೊಳಗ ನಿಜವಾದ ಗೃಹಿಣಿಯಾಗಿ, ಮಡದಿಯಾಗಿ, ಪತಿಗೆ ತಕ್ಕ ಸತಿಯಾಗಿ ಉಭಯ ಕುಲಗಳ ದೀಪವಾಗಿ ಬೆಳಗುತ್ತಾಳೆ ಉಭಯ ಕುಲ ದೀಪಿಕೆ ಹೆಣ್ಣು. ಅದಕ್ಕಾಗಿನೇ ಈ ಉಭಯ ಕುಲ ದೀಪಿಕೆಯಾಗುವಂತ ತಿಳ್ಕೊಂಡು ಜೋಡು ಆರತಿಯ ಕಳಶವನ್ನ ಹೆಣ್ಣಿನ ಕೈಯೊಳಗೆ ಕೊಡುವಂತಹದ್ದು ಸತ್ ಸಂಪ್ರದಾಯ. ಎರಡು ದೀಪಗಳು ಬೆಳಗ್ತಾವೆ, ಅದರ ಸಂಕೇತ ಏನು ಅಂದ್ರ, ಅವ್ವ ನೀನು ಎರಡೂ ಮನೆಗೆ ಬೆಳಕಾಗಬೇಕು, ನಿನ್ನ ಬೆಳಗುವ ಸತ್ಕೀರ್ತಿ ಅದು ಕಳಶವಾಗಬೇಕು ಅಂತ ಮಧ್ಯದೊಳಗ ಕಲಶಾರತಿಯನ್ನ ಇಟ್ಟು ಕೊಟ್ಟಾರ ನಮ್ಮ ಪೂರ್ವಜರು. ಅದಕ್ಕೊಂದು ಅರ್ಥ ಇಟ್ಟಾರ, ಅರ್ಥ ಇಟ್ಟಾರ. ಹೆಣ್ಣು ಉಭಯ ಕುಲದೀಪಿಕೆಯಾಗಿ ನಿಲ್ಲುತ್ತಾಳೆ. ಭಾರತೀಯ ಅಪರೂಪವಾಗಿರುವಂತ ಪ್ರಸಂಗಗಳನ್ನು ನಾವೆಲ್ಲ ಗಮನಿಸಬೇಕು. ಮುಕ್ತಾಯಿಯನ್ನ ಕರೆದುಕೊಂಡು ಹೋಗುವ ಸಲುವಾಗಿ ಚಕ್ಕಡಿ ಸಿದ್ಧವಾಗ್ಯದ, ಬಂಡಿ ತಯಾರಾಗ್ಯದ. ಓಣಿಯೊಳಗಿರುವಂತ ಅಕ್ಕರೆಯ ತಾಯಂದಿರು ಮುಕ್ತಾಯಿಯನ್ನ ಬಹಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಅಪ್ಪಿ ಮುದ್ದಾಡಿ, ಮುಕ್ತಾಯಿ ಹೋಗಿ ಬಾರವ್ವ, ತಂದೆ ತಾಯಿಗಳು ಇಲ್ಲ ಅನ್ನುವಂಥ ಚಿಂತೆಯಲ್ಲಿ ಕೊರಗಬೇಡ, ಅವರ ಪ್ರೀತಿಗಿಂತಲೂ ಹೆಚ್ಚಿನ ಪ್ರೀತಿಯನ್ನ ತೋರಿ ನಿನಗೊಂದು ಬಹಳ ಬಟ್ಟೆಯನ್ನ ತೋರಿರುವಂತ ನಿನ್ನ ಅಣ್ಣ ಇರುವಾಗ ನಿನಗೆ ಚಿಂತೆ ಅನ್ನೋದು ಬೇಡ. ಬಹಳ ಪ್ರೀತಿಯ ಮಾತುಗಳನ್ನ ಎಲ್ಲರೂ ಹೇಳಿ ಬೀಳ್ಕೊಡ್ತಾರೆ. ಬಹುದೂರದಲ್ಲಿ ಅಜಗಣ್ಣ ನಿಂತಿದ್ದ. ಅಜಗಣ್ಣನ ಬಳಿಗೆ ಹೋಗಿರುವಂತ ಮುಕ್ತಾಯಿ ಅಣ್ಣನ ಪಾದಕ್ಕೆ ಅತ್ಯಂತ ಭಾರವಾದ ದುಃಖದ ಮನಸ್ಸುಳ್ಳವಳಾಗಿ ನಮಸ್ಕಾರವನ್ನು ಮಾಡ್ತಾಳೆ. ಇನ್ನು ಬಾಗಿ ನಮಸ್ಕಾರ ಮಾಡುವ ಪೂರ್ವದಲ್ಲಿನೇ ತಂಗಿಯ ಎರಡು ಕೈಗಳನ್ನ ಹಿಡ್ಕೊಂಡು ಅಪರೂಪದ ಅಣ್ಣನಾಗಿರುವಂತ ಅಜಗಣ್ಣ ತನ್ನ ತಂಗಿಯಾಗಿರುವಂತ ಸಹೋದರಿಯಾಗಿರುವಂತ ಮುಕ್ತಾಯಿಯನ್ನ ತನ್ನ ತೋಳ್ತೆಕ್ಕಿಯಲ್ಲಿ ಬಿಗಿದಪ್ಪಿ ಮುದ್ದಾಡ್ತಾನೆ. ತಂಗಿಯಾಗಿರುವಂತ ಮುಕ್ತಾಯಿ ಕಣ್ಣೀರನ್ನ ಸುರಿಸ್ತಾ ದುಃಖ ಪಡ್ತಾ ಇರುವಾಗ ಅಜಗಣ್ಣ ತಂಗಿಯ ತಲೆ ಮೇಲೆ ಕೈಯಾಡಿಸಿ ಪ್ರೀತಿಯ ಮಗುವನ್ನು ನೋಡಿದಂತೆ ಅವಳ ಮುದ್ದಾದ ಕೆನ್ನೆಯನ್ನ ಹಿಡಿದು, ಹುಚ್ಚಿ ಅಳತಾರೇನು? ಅಳಬಾರ್ದವ್ವ, ಅಳಬಾರ್ದು. ಅಜಗಣ್ಣನ ತಂಗಿ ಕಣ್ಣೀರಾಕೋದೆ, ಕಣ್ಣೀರು ಬರಬಾರ್ದವ್ವ. ನೀನು ಕೊಟ್ಟ ಮನೆಗೆ ಹೋಗಿ ಲಕ್ಕುಂಡಿ ಮನೆತನದ ಕೀರ್ತಿಯನ್ನು ತರುವಂತ ಒಬ್ಬ ಗೃಹಿಣಿಯಾಗಿ ಹೊರಡ್ತಾ ಇದ್ದೀಯ. ತೆಗಿಬೇಡ ತಂಗಿ, ಕಣ್ಣಾಗ ನೀರನ್ನ ತೆಗಿಬೇಡ, ಅಳಬೇಡ, ದುಃಖ ಪಡಬೇಡ. ತಂಗಿ ಮುಕ್ತಾಯಿ, ಕಣ್ಣೀರು ತೆಗಿಬೇಡವ್ವ. ತವರು ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೊರಟಿರುವಂತ ನೀನು ಮುತ್ತಾಗಿ ಹೋಗಬೇಕು, ರನ್ನ ಚಿನ್ನವಾಗಿ ಹೋಗಬೇಕು, ಹೆತ್ತ ತಂದೆ ತಾಯಿಗಳಿಗೆ ಕೀರ್ತಿಯನ್ನ ತರುವಂತ ಅಪರೂಪದ ಸೊಸೆಯಾಗಿ ಹೋಗಬೇಕು. ಅಳಬೇಡ, ಕಣ್ಣೀರು ಹಾಕಬೇಡವ ಅನ್ನುವಂತ ಭಾವದೊಳಗ ಅಜಗಣ್ಣ ಸಹೋದರಿಯನ್ನ ಸಮಾಧಾನ ಮಾಡಲಿಕ್ಕೆ ಮುಂದಾದ್ರೆ, ಬಾಲ್ಯದಿಂದಲೂ ಕೂಡ ಹೆತ್ತವರ ಪ್ರೀತಿಯನ್ನ ಕಾಣದೆ ಬೆಳೆದಿರುವಂತ ಮುಕ್ತಾಯಿ ತಂದೆಯಾಗಿ, ತಾಯಿಯಾಗಿ, ಬಂಧುವಾಗಿ, ಬಳಗವಾಗಿ, ಅರಿವಿನ ಗುರುವಾಗಿ, ಆಧ್ಯಾತ್ಮದ ವರವಾಗಿ, ಲಿಂಗ ತತ್ವದ ಸಕೀಲಗಳನ್ನ ತಿಳಿಸಿಕೊಟ್ಟಿರುವಂತ ಅಣ್ಣ, ನಾನು ಹೋಗೋದಿಲ್ಲ, ನಿನ್ನನ್ನು ಬಿಟ್ಟು ನಾನು ಹೋಗೋದಿಲ್ಲ ಅಣ್ಣ. ನಾನು ಹೋದ್ರೆ ನಿನ್ನನ್ನು ನೋಡಿಕೊಳ್ಳುವವರಾರು, ನಿನಗೆ ಮಾಡಿ ನೀಡುವವರಾರು, ನಿನಗೆ ಬುತ್ತಿ ತರುವವರಾರು? ಹುಚ್ಚಿ, ಯಾರಿಗೆ ಯಾರೂ ಇಲ್ಲದೆ ಬದುಕು ಸಾಗೋದಿಲ್ಲವಾ? ನಾವು ನಂಬಿರುವ ನಿತ್ಯ ಸತ್ಯ, ಅಂತರಂಗದ ಅರಿವು, ಆಧ್ಯಾತ್ಮ ನಮ್ಮನ್ನು ಕಾಪಾಡ್ತದೆ. ನಿನ್ನ ಕರ್ತವ್ಯದತ್ತ ನೀನು ಸಾಗಬೇಕು, ನನ್ನ ಕರ್ತವ್ಯವನ್ನು ನಾನು ಮಾಡ್ತಾ ಸಾಗಬೇಕು. ಇದು ಈ ಪ್ರಪಂಚದ ನಿಯಮ. ವ್ಯಥೆ ಪಡಬೇಡವಾ. ನೀನು ಇಲ್ಲದೆ ಇದ್ರೂ ಕೂಡ ನಿನ್ನ ನೆನಹಿಲಲ್ಲಿ, ತಂಗಿಯ ಸ್ಮರಣೆಯಲ್ಲಿ ಈ ಅಣ್ಣ ಆನಂದವಾಗಿರ್ತಾನೆ ಅನ್ನುವುದನ್ನು ಮರಿಬೇಡ ತಂಗಿ ಅಂದ ಅಜಗಣ್ಣ. ಇಲ್ಲಣ್ಣ, ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ ಅಂದಾಗ, ಇಲ್ಲವಾ, ಅದು ನಡೆಯುವ ಮಾತಲ್ಲ. ಕೈ ಹಿಡಿದು ಬಾಳನ್ನ ಕೊಟ್ಟಿರುವಂತ ಮಲ್ಲಿಕಾರ್ಜುನನ ಜೊತೆಯಲ್ಲಿ ಅಪರೂಪದ ಶರಣ ಸತಿಯಾಗಿ ನೀನು ಬಾಳಬೇಕು, ಬಾಳಿಗೆ ಸತ್ಕೀರ್ತಿಯನ್ನು ತರಬೇಕು. ಹೋಗಿ ಬಾ, ಹೋಗಿ ಬಾ ಅನ್ನುವಂತ ಅಕ್ಕರೆಯ ಮಾತನ್ನು ಹೇಳ್ತಾ ಹೀಗೆ ಮುಂದಡಿಯನ್ನು ಇಡುತ್ತಾ ಮನೆಯ ಅಂಗಳದಲ್ಲಿ ಸಜ್ಜಾಗಿ ನಿಂತಿರುವಂತ ಆ ಚಕ್ಕಡಿಯೊಳಗ ಬಂಡಿಯೊಳಗ ತಂಗಿಯನ್ನ ಕುಡಿಸುವ ಸಲುವಾಗಿ ಅಜಗಣ್ಣ ಮುಂದಾದಾಗ ಹೊಸ್ತಿಲನ್ನ ದಾಟಿ ಹೊಸ್ತಿಲದ ಅಂಗಳದಲ್ಲಿ ನಿಂತಿರುವಂತ ಮುಕ್ತಾಯಿ ಅಂತಾಳೆ, ಅಣ್ಣ, ಬಹುದೂರದ ಊರಿನಲ್ಲಿ ನಾನಿರ್ತೇನೆ, ಬಹುದೂರದ ಊರಿನ ಈ ಅಪರೂಪವಾಗಿರುವಂತ ಸ್ಥಾನದಲ್ಲಿ ನೀನಿರ್ತೀಯ. ಒಂದು ವೇಳೆ ನಿನಗೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂದ್ರೆ, ನಿನಗೇನಾದರೂ ತೊಂದರೆ ಆಯಿತು ಅಂದ್ರೆ ನನಗೆ ಹೇಗೆ ಗೊತ್ತಾಗಬೇಕಣ್ಣ? ಅದಕ್ಕಾಗಿ ಏನಾದರೂ ನನಗೆ ಗುರುತನ್ನ ಕೊಡ್ತೀಯಾ? ಎಂಥ ಬಾಂಧವ್ಯ, ಎಂಥ ಅಪರೂಪದ ಸಂಬಂಧ. ಆ ಪ್ರಸಂಗವನ್ನು ನೆನೆಸಿಕೊಂಡ್ರೇನೆ ರೋಮಾಂಚನ ಅನಿಸ್ತದೆ. ಶೂನ್ಯ ಸಂಪಾದನೆಯಲ್ಲಿ ಶರಣರ ಅಪರೂಪದ ಬದುಕನ್ನ ಬಿಚ್ಚಿಡುವಾಗ ಅಜಗಣ್ಣ ಮುಕ್ತಾಯಿಯರ ಬಗ್ಗೆ ಎಂಥ ಅಪರೂಪದ ಪ್ರಸಂಗವನ್ನ ಕಾವ್ಯಾತ್ಮಕವಾಗಿ ರಚನೆ ಮಾಡಿದ್ದಾರೆ ನೋಡಿ. ಚಾಮರಸ ಪ್ರಭುಲಿಂಗ ಲೀಲೆಯಲ್ಲಿ ಈ ಪ್ರಸಂಗವನ್ನು ತರ್ತಾನೆ, ಶೂನ್ಯ ಸಂಪಾದನೆಯಲ್ಲಿ ಈ ಪ್ರಸಂಗವನ್ನು ನೋಡುತ್ತೇವೆ. ಯಾವಾಗ ಮುಕ್ತಾಯಿ ಈ ಮಾತನ್ನ ಮುಂದಿಡ್ತಾಳೋ ಆವಾಗ ಅಜಗಣ್ಣ ತಂಗಿಯ ಕೈಯನ್ನು ಹಿಡ್ಕೊಂಡು ತನ್ನ ಅಪರೂಪದ ಪ್ರೀತಿಯನ್ನ ತೋರ್ತಾ ಮೂರು ಮಾತನ್ನ ಹೇಳ್ತಾನೆ. ತಂಗಿ ಮುಕ್ತಾಯಿ, ನೀನು ಹುಟ್ಟಿರುವ ಸೀರೆಯ ನಿರಿಗೆಗಳು ಜಾರ್ತಾವೆ, ನೀನು ಕಟ್ಟಿರುವ ಮುಡಿ ತನ್ನಿಂದ ತಾನೇ ಬಿಚ್ಚಿ ಜಾರ್ತದೆ, ನೀನು ಮಜ್ಜಿಗೆಯನ್ನ ಕಟಿತಾ ಇರುವಾಗ ಅದು ಕಲ್ಲಾಗ್ತದೆ. ಈ ಮೂರು ಸೂಚನೆಗಳು ಎಂದು ನಿನಗೆ ಗೋಚರವಾಗ್ತಾವೋ ಅಂದಿಗೆ ನಿನ್ನ ಅಣ್ಣ ಅಜಗಣ್ಣ ಇರೋದಿಲ್ಲ, ಐಕ್ಯನಾಗ್ತಾನೆ ಅಂತ ತಿಳ್ಕೋಬೇಕು ತಂಗಿ ಅಂತ ಸೂಚನೆಯ ಕುರುಹುಗಳನ್ನ ಕೊಡ್ತಾನೆ ಅಜಗಣ್ಣ.
ಇದು ಬೆಡಗಿನ ಮಾತು, ಅರಿವಿನ ಎತ್ತರದ ಮಾತು. ಕಾರಣ, ತಂಗಿಯನ್ನು ಕೂಡ ಆ ಮಟ್ಟಕ್ಕೆ ತಯಾರು ಮಾಡಿದ್ದ ಅಜಗಣ್ಣ. ನಿಜೈಕ್ಯ ಸ್ಥಿತಿಯಲ್ಲಿ ಬದುಕನ್ನ ಕಳೆಯುವಂತ ಅರಿವಿನ ಸಾಕಾರ ಮೂರ್ತಿಯಾಗಿ, ಜ್ಞಾನಿಯಾಗಿ, ಅಪರೂಪದ ಅರಿವನ್ನ ಸಹೋದರಿಯಾಗಿರುವಂತ ಮುಕ್ತಾಯಿಯ ಬದುಕಿನೊಳಗೂ ಕೂಡ ಅಣ್ಣ ತುಂಬಿದ್ದ. ಕೇವಲ ಲೌಕಿಕ ಪ್ರೀತಿಯನ್ನಷ್ಟೇ ತೋರಿಸಲಿಲ್ಲ, ಪಾರಮಾರ್ಥಿಕವಾಗಿರುವಂತ ಅರಿವಿನ ಆಗರವನ್ನಾಗಿನೇ ಮುಕ್ತಾಯಿಯನ್ನು ನಿರ್ಮಾಣ ಮಾಡಿದ್ದ. ಒಬ್ಬ ಸದ್ಗುರುವಾಗಿ, ಒಬ್ಬ ಸಹೋದರನಾಗಿ, ತಂದೆ ತಾಯಿ ಬಂಧು ಬಳಗ ಸರ್ವವೂ ಆಗಿ ಅಜಗಣ್ಣ ಮುಕ್ತಾಯಿಯನ್ನು ರೂಪುಗೊಳಿಸಿದ್ದ. ಕಾರಣ, ಅಂದಿನವರ ಚಿಂತನೆಗಳು ಆ ರೀತಿ ಇದ್ವು. ಅಂದು ಕೇವಲ ಲೌಕಿಕವಾಗಿರುವಂತ ಹೊಟ್ಟೆ ಹೊರಕೊಳ್ಳುವಂತ ಬದುಕಿನ ಬಗ್ಗೆ ಆಲೋಚನೆಗಳು ನಡೀತಿರ್ಲಿಲ್ಲ. ಬದುಕನ್ನ ಗಟ್ಟಿಗೊಳಿಸಿಕೊಳ್ಳುವಂತ, ಬದುಕಿನಲ್ಲಿ ಒಂದು ಉಜ್ವಲವಾಗಿರುವಂತ ದಿವ್ಯತೆಯನ್ನ ಕಾಣುವಂತ ಅಪರೂಪದ ಸಾಧನೆಯಲ್ಲಿ ನಮ್ಮ ಶರಣರು, ನಮ್ಮ ಪೂರ್ವಜರು ಬದುಕನ್ನ ಕಳೆದಾರ. ಇವತ್ತು ನಾವು ಲೌಕಿಕವಾಗಿ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವಾಗ ಒಂದಿಷ್ಟು ಅಕ್ಷರ ಜ್ಞಾನವನ್ನು ಮಾಡಿಸಿ, ಅವರಿಗೊಂದು ಸರ್ಟಿಫಿಕೇಟ್ ಅನ್ನು ಕೊಡಿಸಿ, ಅವರು ಬದುಕಿನೊಳಗೆ ಒಂದಿಟ್ಟು ಹೊಟ್ಟೆ ಹೊರಕೊಳ್ಳುವಂತ ಒಂದು ಜವಾಬ್ದಾರಿಯ ಜೀವನವನ್ನು ಕೊಟ್ಟು ಬಿಟ್ಟರೆ ಸಾಕು ಅಂತ ನಾವು ಲೌಕಿಕರ ಆಲೋಚನೆ ಮಾಡ್ತೇವೆ. ಆದರೆ ಅದಷ್ಟೇ ಬದುಕಲ್ಲ. ನಮ್ಮ ಶರಣರ ಜೀವನದ ಸಿದ್ಧಾಂತಗಳನ್ನ ಅವರ ಅನುಭವದ ವಚನಗಳಲ್ಲಿ ನಾವು ನೋಡ್ತಾ ಇರುವಾಗ ಅವರು ಹೇಳುವಂತ ವಿಚಾರವೇ ಬಹಳ ಅದ್ಭುತ. ಓದು ಯಾವುದಕ್ಕಾಗಿ ಅನ್ನುವಂತ ಪ್ರಶ್ನೆ ಬಂದಾಗ ಸೊನ್ನಲಗಿ ಸಿದ್ದರಾಮರು ಹೇಳ್ತಾರೆ, ಓದುವುದು ಸದ್ಗುಣಕ್ಕಲ್ಲದೆ ಕಿವಿಯ ನೂದುವುದಕ್ಕೇನೋ ಅಯ್ಯ. ಓದು ಅದು ಸದ್ಗುಣದ ಸಂಪಾದನೆಗಾಗಿ, ಸದಾಚಾರದ ಬದುಕಿನ ಉದ್ಧಾರದ ಮಾರ್ಗಕ್ಕಾಗಿ, ತಾನೂ ಹಿತವಂತನಾಗಿ ಬಾಳುತ್ತಾ ಇನ್ನೊಬ್ಬರಿಗೂ ಹಿತದ ಕಲ್ಯಾಣವನ್ನು ಬಯಸುವಂತಹದ್ದೇ ಓದಿನ ಮೂಲ ಅನ್ನುವುದನ್ನು ನಮ್ಮ ಶರಣರು ಹೇಳ್ತಾರೆ. ಈ ಅರ್ಥದಲ್ಲಿ ಅಜಗಣ್ಣ ತನ್ನ ತಂಗಿಯನ್ನ ಅರಿವಿನ ಅಪರೂಪದ ವ್ಯಕ್ತಿಯನ್ನಾಗಿ ನಿರ್ಮಾಣ ಮಾಡಿದ್ದ. ಕಾರಣ, ಅಂದಿನವರು ಹಾಗೇನೆ ಕಲಿಸ್ತಾ ಇದ್ರು, ಹಾಗೇನೆ ಹೇಳ್ತಾ ಇದ್ರು. ನೋಡಿ, ನಮ್ಮ ಇಂದಿನ ದಿನಮಾನದ ಅಭ್ಯಾಸಕ್ಕೂ ಅಂದಿನ ಅನುಭವದ ಅಭ್ಯಾಸಕ್ಕೂ ಬಹಳ ವ್ಯತ್ಯಾಸ ಇದೆ. ಅವರು ಬದುಕಿನ ಜೊತೆಗೆ ಆಧ್ಯಾತ್ಮದ ಅಪರೂಪವಾಗಿರುವಂಥ ವಿಚಾರಗಳನ್ನು ತುಂಬುತ್ತಾ ಇದ್ರು. ಸುಮ್ಮನೆ ನಮ್ಮ ಹಳ್ಳಿಯ ಹೆಣಮಗಳ ಬದುಕಿನ ಸತ್ಯವನ್ನು ಒಂದಿಷ್ಟು ನಾವು ಆಲೋಚನೆ ಮಾಡೋದಾದ್ರೆ, ಹಳ್ಳಿಯೊಳಗ ಹಡೆದ ತಾಯಿ ಗರತಿ ತನ್ನ ಮಗನನ್ನ ತೊಡೆ ಮೇಲೆ ಕೂಡಿಸಿಕೊಂಡು ಪ್ರೀತಿಯಿಂದ ಬಾಯ್ತುತ್ತು ಇಡುವಾಗ ಹಡೆದ ತಾಯಿ ಕೊಟ್ಟಿರುವಂತ ಹಾರೈಕೆಯ ಮಾತುಗಳನ್ನು ನೆನೆಸಿಕೊಂಡ್ರೆ ಆ ಮಾತುಗಳು ಯಾವ ವೇದ, ಶಾಸ್ತ್ರ, ಆಗಮ, ಪುರಾಣ ಏನೇನು ನಮ್ಮ ಧರ್ಮ ಸಿದ್ಧಾಂತಗಳಿದ್ದಾವ ಅವು ಯಾವಕ್ಕೂ ಕೂಡ ಆ ಮಾತೇನು ಕಡಿಮೆ ಅನಿಸೋದಿಲ್ಲ ನನಗೆ. ಎಷ್ಟು ಚಲೋ ಮಾತು ಹೇಳ ಹಡೆದ ತಾಯಿ. ಇವತ್ತು ಮಕ್ಕಳಿಗೆ, ಬೆಳೆಯುವಂತ ಯುವಕರಿಗೆ ಈ ರೀತಿಯ ಅರಿವಿನ ಸಂಸ್ಕಾರವನ್ನ ಪ್ರಸ್ತುತ ದಿನಮಾನದ ಸಮಾಜಕ್ಕೆ ನಾವು ಅನಿವಾರ್ಯವಾಗಿ ಕೊಡಲೇಬೇಕು. ಇಲ್ಲ ಅಂದ್ರೆ ಸಮಾಜ ದಿಕ್ಕು ತಪ್ಪಿ ಹೋಗ್ತದೆ. ಹಳ್ಳಿ ಹೆಣ್ಮಗಳು ಶಾಲೆಗೆ ಹೋಗಿಲ್ಲ, ಕಾಲೇಜಿಗೆ ಹೋಗಿಲ್ಲ, ಯೂನಿವರ್ಸಿಟಿಯ ಮೆಟ್ಟಿಲುಗಳನ್ನು ಹತ್ತಿಲ್ಲ, ಮನೆಯೊಳಗೆ ಕಸ ಮುಸುರೆ ಮಾಡಿಕೊಂಡು ಹೆಂಡಿ ಕಸ ಬಳ್ಕೊಂಡು ಜೀವನ ಮಾಡುವಂತ ನಮ್ಮ ಹಳ್ಳಿಯ ಗರತಿ ಎಂತ ಮಾತು ಹೇಳ್ತಾಳೆ ಮಗನಿಗೆ. ಸಣ್ಣ ಮಗು ಬಾಯಿ ತುತ್ತನ್ನ ಉಣ್ತಾ ಇದೆ, ಬಾಯಿಯೊಳಗೆ ತುತ್ತಿಡ್ತಾಳ. ತುತ್ತಿಡ್ತಾ ಅವು ಹೇಳಿದ್ಲು, ನೀನು ಅದಾಗಬೇಕು, ಇದಾಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ಏನು ಹೇಳಲಿಲ್ಲ. ಎಷ್ಟ್ ಚಲೋ ಹೇಳಿದ್ಲು ಅಂದ್ರ, ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಆಚಾರಕ್ಕರ ಸಾಗು, ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜ್ಯೋತಿಯೇ ಆಗು ಜಗಕ್ಕೆಲ್ಲ, ಜಗಕ್ಕೆಲ್ಲ, ಜಗಕ್ಕೆಲ್ಲ. ಕುಂತಾಗ ನಿಂತಾಗ ನೆನಪು ಮಾಡಿಕೊಳ್ಳುವಂತ ಮಾತು ನಾನು ಯಾವಾಗಲೂ ನೆನಪು ಮಾಡಿಕೊಳ್ತಿರ್ತೇನೆ. ಎಷ್ಟು ಚಲೋ ಮಾತು ಹೇಳಿದ್ರಲ್ಲಪ್ಪ. ಆಚಾರಕ್ಕರ ಸಾಗು. ಯಾವುದು ಆಚಾರ? ಮುಟ್ಟು ತಟ್ಟು ದೂರ್ಸಡಿ ಇದಲ್ಲ. ಇದನ್ನು ಮಾಡಿ ಮಾಡೇ ಗದ್ಲಕ್ಕೆ ಬಿದ್ದೀವಿ ನಾವು. ತಟ್ಟಬೇಡ ಮುಟ್ಟಬೇಡ ಅಂದವರ ಭಾರ ಭಾನಗಡ ಮಾಡ್ಯಾರ. ಸಮಾಜದೊಳಗೆ ಏನೇನು ಮಾಡಬಾರ್ದು ಎಲ್ಲ ಮಾಡ್ಯಾರ. ಯಾವುದು ಆಚಾರ? ಕ್ಲೀನ್ನೆಸ್, ಸ್ವಚ್ಛತೆ, ಸ್ವಚ್ಛತೆ.
ಹೊರಗೆ ಸ್ವಚ್ಛ, ಒಳಗೆ ಸ್ವಚ್ಛ, ಕೈ ಸ್ವಚ್ಛ, ಬಾಯಿ ಸ್ವಚ್ಛ, ಮನಸ್ಸು ಸ್ವಚ್ಛ, ಭಾವ ಸ್ವಚ್ಛ. ಇದು ಶರಣರು ನಂಬಿರುವಂತ ಸ್ವಚ್ಛತೆ. ಇದು ಅಂತರಂಗ ಶುದ್ಧಿ, ಇದು ಬಹಿರಂಗ ಶುದ್ಧಿ, ಇದೇ ಜೀವನದ ಸಿದ್ಧಿ. ಎಂಥ ಎತ್ತರದ ಮಾತನ್ನು ಹೇಳ್ತಾಳೆ ಒಬ್ಬ ಹಳ್ಳಿ ಹೆಣ್ಮಗಳು. ಆಚಾರ ಕರಸಾಗು, ಚಲೋ ಆಚಾರ ಅನ್ನೋದು, ಒಳ್ಳೆತನ ಅನ್ನೋದು, ಅದಕ್ಕೆ ನೀನು ರಾಜ ಆಗು, ರಾಜ ಅರಸನಾಗು, ನೀತಿಗೆ ಪ್ರಭುವಾಗು. ನೀತಿ, ನೀತಿಯೇ ಜಗತ್ತಿನ ಅಪರೂಪವಾಗಿರುವಂತ ಪ್ರೀತಿ. ನೀತಿಬದ್ಧವಾದ ಬದುಕು ನಿನ್ನನ್ನು ಉದ್ಧಾರ ಮಾಡ್ತದ. ನೀತಿವಂತನಾಗು, ನೀತಿಯಿಂದ ಮತಿವಂತನಾಗು, ಮತಿವಂತ ಮಾನವನಾಗಿ ಮಾನವ ಸಮಾಜಕ್ಕೆ ಕೀರ್ತಿಯನ್ನ ತಗೊಂಡು ಬಾ. ನೀತಿ ಎಂತ ಅಪರೂಪ ನೋಡಿ. ಅದಕ್ಕೆ ಶೀಲ ಅಂತ ಕರೀತೇವೆ, ಅದಕ್ಕೆ ಕ್ಯಾರೆಕ್ಟರ್ ಅಂತ ಕರೀತೇವೆ, ಅದಕ್ಕೆ ಚಾರಿತ್ರ್ಯ ಅಂತ ಕರೀತೇವೆ. ಜೀವನದೊಳಗ ಏನೆಲ್ಲ ಇದ್ದು ನೀತಿ ಇಲ್ಲದೆ ಹೋದ್ರೆ ಅದನ್ನು ತಗೊಂಡು ಮಾಡೋದೇನದ, ಉಪಯೋಗ ಇಲ್ಲ. ಅದರ ಜೊತೆಗೆ ಮಾತಿನಲ್ಲಿ ಚೂಡ ಮಣಿಯಾಗು ನನಕಂದ. ನಿನ್ನ ಮಾತು ಪ್ರೀತಿಯ ಮಾತಾಗ್ಲಿ, ನಿನ್ನ ಬದುಕಿಗೆ ಮಾತೇ ಮಾಣಿಕ್ಯವಾಗಬೇಕು. ಇಷ್ಟಕ್ಕೆ ಬಿಡ್ಲಿಲ್ಲ ಹೆತ್ತವ್ವ, ನೀನು ಜ್ಯೋತಿಯಾಗು ಜಗಕ್ಕೆ. ಬರೇ ಮನೆ ಬೆಳಗುವ ಜ್ಯೋತಿ ಅಲ್ಲ, ನೀನು ಜಗತ್ತಿಗೆ ಬೆಳಕಾಗುವಂತ ಮಹಾಜ್ಯೋತಿಯಾಗು. BASAVANNA ಹೇಗೆ ಜಗದ ಜ್ಯೋತಿಯಾದನೋ ಹಾಗೆ ನೀನು ಕೂಡ ಬೆಳಕಾಗು ಅನ್ನುವಂಥ ಹಾರೈಕೆಯನ್ನ ನಮ್ಮ ತಾಯಂದಿರು ಕೊಟ್ಟಾರ. ವಿಚಾರ ಮಾಡುವಂತ ಮಾತುಗಳು. ಎಷ್ಟು ಜನ ಇವತ್ತಿನ ಆಧುನಿಕ ಜಗತ್ತಿನೊಳಗ ಮಕ್ಕಳ ಮೇಲೆ ಪ್ರೀತಿ ತೋರಿಸ್ತೇವೆ, ಅಕ್ಕರೆ ತೋರಿಸ್ತೇವೆ, ಅದರ ಬಗ್ಗೆ ನಮ್ಮದು ವಿರೋಧ ಇಲ್ಲ. ಆದರೆ ಆ ಮಕ್ಕಳಿಗೆ ನಿಜವಾದ ಪ್ರೀತಿಯ ಜೊತೆಗೆ ನೀತಿಯ ಸದ್ಭಾವವನ್ನ ನಾವು ಕಲಿಸದೇ ಹೋದರೆ ಅವರನ್ನ ಸ್ವತಃ ನಾವೇ ಹಾಳು ಮಾಡಿದಂತೆ, ನಾವೇ ಹಾಳು ಮಾಡಿದಂತೆ. ಈ ಸಂಸ್ಕೃತಿ, ಸಂಸ್ಕಾರ ಮಕ್ಕಳಿಗೆ ಬಾಲ್ಯದಿಂದ ಬಂದ್ರ, ಒಂದು ಬೀಜದ ಮಾತು ಹೇಳ್ತೀನಿ, ಪ್ರಾರಂಭದೊಳಗೆ ನಾ ವಿಷಯವನ್ನು ಎತ್ಕೊಂಡಿದ್ದೆ. ಇವತ್ತೇನು ತಂದೆ ತಾಯಿಗಳು ಮಕ್ಕಳ ಮನೆಗೆ ಹೋಗಬೇಕು ಅಂದ್ರ ಪರ್ಮಿಷನ್ ತಗೊಂಡು ಹೋಗುವಂತ ಕಾಲಘಟ್ಟದೊಳಗೆ ನಾವೇನಿದ್ದೇವೆ, ಅದು ತಪ್ಪಿ ಹೋಗಿ ಮಕ್ಕಳೇ ನಮ್ಮನ್ನ ಪ್ರೀತಿಯಿಂದ ಕಾಣುವಂತ ಒಂದು ಅದ್ಭುತವಾದ ಬದಲಾವಣೆ ಅವರ ಬದುಕಿನೊಳಗೆ ಬರ್ತದ. ಈ ನೀತಿಯನ್ನ ಬಾಲ್ಯದಿಂದ ಸಂಸ್ಕಾರವಾಗಿ ಕೊಟ್ರ.
ಇಲ್ಲ ಅಂದ್ರೆ ಅದು ಕೇವಲ ಕಾಕು ಪೋಕು ವಿದ್ಯೆಯಾಗಿ ಬದುಕಿನ ಮೌಲ್ಯವೇ ಅರ್ಥವಾಗದೆ ಹೋದರೆ ಅದನ್ನು ತಗೊಂಡು ಮಾಡೋದೇನದ? ಸದ್ಗುಣಕ್ಕಾಗಿ ಓದು ಅಂತ ಸದ್ಗುಣದ ಗಣಿಯಾಗಿ ಮುಕ್ತಾಯಿಯನ್ನ ಅಪರೂಪವಾಗಿ ಸಜ್ಜುಗೊಳಿಸಿದ್ದ ಅಜಗಣ್ಣ. ಅಷ್ಟೇ ಅರಿವಿನ ಎತ್ತರದಲ್ಲಿ ಬದುಕನ್ನ ಕಳೆಯುವಂತ ಸಹೋದರಿಯಾಗಿ ಮುಕ್ತಾಯಿ ಬೆಳೆದಿದ್ಲು. ಅಜಗಣ್ಣ ಈ ಮೂರು ಮಾತನ್ನ, ಬೆಡಗಿನ ಮಾತನ್ನ ಹೇಳಿದಾಗ ಅಕ್ಕಪಕ್ಕದಲ್ಲಿ ನಿಂತವರೆಲ್ಲ ಬೆರಗಾದರು. ಏನಿದು ವಿಚಿತ್ರ, ಅಣ್ಣನ ಮಾತು ತಂಗಿಗೆ ತಿಳಿಯಬೇಕು, ತಂಗಿಯ ವಿಚಾರ ಅಣ್ಣನಿಗೆ ತಿಳಿಯಬೇಕು. ಎಂತ ಅನನ್ಯವಾಗಿರುವಂತ ಅಣ್ಣ ತಂಗಿಯರು ಇವರು. ಹುಟ್ಟಿರುವ ನೀರಿಯ ಸಿರಿಗೆ ಜಾರ್ತದೆ, ಮುಡಿ ಬಿಚ್ಚಿ ಜಾರ್ತದೆ, ಮಜ್ಜಿಗೆ ಕಟೆಯುವಂತ ಆ ಮಡಿಕೆ ಕಲ್ಲಾಗ್ತದೆ ಅಂದ್ರೆ ಏನಿರಬೇಕು, ಏನಿರಬೇಕು ವಿಚಾರ. ಇವತ್ತಿಗೂ ಕೂಡ ಬಹಳ ಜನರಿಗೆ ಅದರ ನಿಜವಾದ ಅರ್ಥವೇ ಗೊತ್ತಿಲ್ಲ. ಕಥೆಯಾಗಿ, ಕಾವ್ಯವಾಗಿ, ನುಡಿಯಾಗಿ ನುಡಿಯೋದಕ್ಕೆ ಬಹಳ ಸರಳ, ಅದರ ಎತ್ತರ ಬಹಳ ದೊಡ್ಡದದೆ, ಅದರ ಅನುಭವ ಬಹಳ ವಿಸ್ತಾರವಾಗಿದೆ. ಯಾವಾಗ ಈ ಮೂರು ಮಾತುಗಳನ್ನು ಕೈ ಹಿಡಿದು ಅಜಗಣ್ಣ ನುಡಿದನೋ, ಅಣ್ಣ ಹಾಗನ್ಬೇಡ, ನೀನಿಲ್ಲದೆ ನನಗೆ ಬದುಕಿಲ್ಲಣ್ಣ, ನೀನು ಎಲ್ಲದಕ್ಕೂ ಕಾರಣನಾಗಿರುವಾಗ ಹಾಗನ್ಬೇಡಪ್ಪ, ನೀನು 100 ಕಾಲ ಚೆನ್ನಾಗಿರಬೇಕು, ನಿನ್ನ ತಂಗಿಗೆ ಹಾರೈಕೆಯನ್ನು ನೀಡುತ್ತಾ ನೀನು ಆನಂದವಾಗಿರಬೇಕು, ನಿನ್ನ ಯೋಗದ ಸಕೀಲದ ಮಾರ್ಗವನ್ನ ನಾನು ಮುಕ್ತಾಯಿ ಅಂತ ಹೆಸರಿಟ್ಟುಕೊಂಡಿದ್ದೇನೆ, ನಿನ್ನ ಸಹೋದರಿಯಾಗಿ ಬಂದಿದ್ದೇನೆ, ನನ್ನ ಬದುಕಿನೊಳಗ ಮುಕ್ತವಾಗುವಂತ ಮುಕ್ತಾತ್ಮದ ಅರಿವಿನ ಜೀವನದ ಪ್ರಜ್ಞೆಯನ್ನ ಅಣ್ಣ ನೀನು ತೋರ್ಬೇಕು ಅಂತ ಬೇಡಿ ಮತ್ತೊಮ್ಮೆ ಅಣ್ಣನಿಗೆ ನಮನಗಳನ್ನು ಸಲ್ಲಿಸಿ ಸಜ್ಜಾಗಿ ನಿಂತಿರುವಂತ ಚಕ್ಕಡಿ ಹತ್ರ ಮುಕ್ತಾಯಿ ಹೋಗ್ತಾ ಇದ್ದಾಳೆ. ಎಲ್ಲರೂ ಕಣ್ಣೀರಿನ ಕಂಬನಿಯನ್ನು ಸುರಿತಾ ಇದ್ದಾರೆ. ಇಷ್ಟು ದಿನ ಬೆಳೆದು ನಿಂತಿರುವಂತ ಮುಕ್ತಾಯಿ ಹೊರಟಲ್ಲ ಅಂತ ತಿಳ್ಕೊಂಡು ಆ ಚಕ್ಕಡಿಯ ಸನಿಹಕ್ಕೆ ಹೋಗಿರುವಂತ ಮುಕ್ತಾಯಿ ಅಣ್ಣ ಹೋಗಿ ಬರ್ತೇನೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಿರುಗಿ ಹೇಳುವಾಗ ಅಣ್ಣನ ವಾತ್ಸಲ್ಯದ ಅಕ್ಕರೆ ಅದು ಕೇಳಲಿಲ್ಲ. ಮತ್ತೆ ಓಡೋಡಿ ಬಂದವಳೆ ಅಣ್ಣನನ್ನ ಬಿಗಿದಪ್ಪಿ ತನ್ನ ತಂಗಿಯ ತನದ ಪ್ರೀತಿಯನ್ನು ತೋರಿಸ್ತಾಳೆ. ಅಣ್ಣನೂ ಕೂಡ ಅವಳಿಗೆ ಗೊತ್ತಾಗದಂತೆ ಗಟ್ಟಿ ಮನಸ್ಸನ್ನ ಮಾಡಿಕೊಂಡು ಕಣ್ಣೀರನ್ನ ಸುರಿಸಿ ಒರೆಸ್ಕೊಳ್ತಾ, ಹೋಗಿ ಬಾರವ್ವ, ಒಳ್ಳೇದಾಗ್ಲಿ ಹೋಗಿ ಬಾ ಅಂತ ಹೇಳಿ ಚಕ್ಕಡಿಯೊಳಗ ಸಹೋದರಿಯನ್ನ ಕೂಡಿಸ್ತಾನೆ. ಲಕ್ಕುಂಡಿಯಲ್ಲಿ ಹುಟ್ಟಿ ಬೆಳೆದು ದೊಡ್ಡವಳಾಗಿರುವಂತ ಮುಕ್ತಾಯಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸಳೆ ಕಲ್ಲಿಗೆ ಪತಿಯೇ ಪರದೈವ ಅನ್ನುವಂತ ಭಾವದೊಳಗ ಸತಿಯಾಗಿ ಚಕ್ಕಡಿಯೊಳಗ ಕೂತು ಹೊರಡುತ್ತಾಳೆ.